Hi, good morning. ಹೇಗಿದ್ರೆ ಎಲ್ಲರೂ? ಸೌಕಿದ್ರು ಅಂತ ಅಂದ್ಕೊಳ್ತೇನೆ. ಆ್ಯಂಡ್ ಇವತ್ತು ಮಲ್ಲಿಗೆ ಗಿಡಕ್ಕೆ ಬಂದೇನೆ. ಇದರ ರಿಲೇಟೆಡ್ ನಿಮಗೆ ಗೊತ್ತೇ ಇದೆ, ನಮ್ಮ ನಾನು ಜಾಸ್ತಿಯಾಗಿ ಮಲ್ಲಿಗೆ ಗಿಡದ ವೀಡಿಯೋಸ್ಗಳನ್ನು ಹಾಕ್ತಾ ಇರ್ತೇನೆ. ನನ್ನದು jasmine flower farms ಉಂಟಲ್ಲ, ಸೊ ಹಾಗಾಗಿ ಅದರ ರಿಲೇಟೆಡ್ ನಾನು ಕೆಲವು ವೀಡಿಯೋಸ್ಗಳನ್ನು ಹಾಕ್ತಾ ಇರ್ತೇನೆ ವ್ಲಾಗ್ನ ಒಟ್ಟಿಗೆ. ಸೊ ಅದರಲ್ಲಿ ನನಗೆ ತುಂಬ ಜನ ಕ್ವಶನ್ಸ್ ಕೇಳ್ತಾ ಇರ್ತಾರೆ. ಗೆಲ್ಲುಗಳಲ್ಲೆಲ್ಲ ಗ್ರೀನ್ ಕಲರ್ದು ಪಾಂಬಜಿ ಬರ್ತದೆ, ಅದು ಬಂದರೆ then white mini ಅಂತಾದ್ರೂ ಹುಳ ಹಿಡಿದು ಹಿಡಿತಾರೆ ಅಂತ ಹೇಳಿ ನನಗೆ ಕೆಲವು ಜನ ಕ್ವಶನ್ ಕೇಳಿದರು. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ನಾವು ಹೂವು ಕೊಯ್ಯುವ, ಮತ್ತು ನಾನು ನಿಮಗೆ ಅದರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೇನೆ. ಹೂವನ್ನು ಕೊಯ್ದು ಬಿಡ್ತೇನೆ, ಯಾಕಂದರೆ ಲೇಟ್ ಆಗ್ತದೆ ಇಲ್ಲ ತುಂಬ, ಮತ್ತೆ ಹತ್ತು ಗಂಟೆ ಕೊಡಬೇಕು, ಈಗ ಹೂ ಕೂಡ ಜಾಸ್ತಿ ಆಗೋದಿಲ್ಲ. ಸೊ ಹಾಗಾಗಿ ತಡ ಮಾಡೋದು ಬೇಡ, let's go. ಹಾಂ, ಮೊದಲನೇದಾಗಿ ನೀರು ಸಿಂಪಡಿಸುವುದು. ಯಾಕಂದರೆ ಕ್ರಿಮಿ ಕೀಟ ಅಂತ ಏನಿದ್ರು ಈ ಒಂದು ಇದರಿಂದ ಹೋಗ್ತದೆ ಹೀಗೆ ಸಿಂಪಡಿಸುವುದರಿಂದ. ಇದು ಒಂದು ಇಂಪಾರ್ಟೆಂಟ್ ನಿಮಗೆ, ಬೇರೆ ಮೆಡಿಸಿನ್ಗಿಂತ ಸಹ ಇದು ಬೆಳಿಗ್ಗೆ ಒಂದು ಖಾಯಂ ಇರಬೇಕು ನಿಮಗೆ. ವೈಟ್ ಕಲರ್ ಇದ್ದು ಮಿನಿ ಬಗಸ್ ಬಂದರೆ, ಅಂದರೆ ಎಲೆ ಅಡಿಯಲ್ಲಿ ಹೇಳ್ತಾರೆ, ಕೆಲವು ಜನ ಕೊಂಬೆಯಲ್ಲಿ ಬರ್ತದೆ, ಕೆಲವರದ್ದು ಎಲೆಯದ್ದು ಅಡಿಯಲ್ಲಿ ಬರ್ತದೆ ಮಲ್ಲಿಗೆ ಗಿಡದ್ದು. ಸೊ ಅದು ಬಂದರೆ ಏನು ಮಾಡ್ಬೋದು ಅಂತ ಕ್ವಶನ್ಸ್ ಕೇಳಿದರು ಒಬ್ಬರು ಸಬ್ಸ್ಕ್ರೈಬರ್ ನನ್ನದೇ. ಆ್ಯಂಡ್ ಅದೇ ಒಂದು ಪಾಂಬಜಿ ಗ್ರೀನ್ ಇದು ಕೊಂಬೆಗಳಲ್ಲಿ ಹಿಡಿತದೆ, ತುಂಬ ಪಾಂಬಜಿ ಹಿಡಿತದಲ್ಲ ಗ್ರೀನ್ ಕಲರ್ ಇದ್ದು. ಸೊ ಅದು ಹಿಡಿದ್ರೆ ಏನು ಮಾಡ್ಬೋದು, ಅದಕ್ಕೆ ಏನು ಹಾಕುದು? ಇದು ಎರಡಕ್ಕೂ ಸಹ ನಾವು ಹಾಕುವಂಥದ್ದು ಒಂದೇ ಮದ್ದು, ಅದು ಸಹ ಮನೆ ಮದ್ದು. ನಾವು ಯಾವುದು ಶಾಪಲ್ಲಿ ಹಾಕುದಿಲ್ಲ, ಶಾಪಲ್ಲಿ ತ ಇರ್ತದೆ ಅದಕ್ಕೆ, ಬಟ್ ನೀವು ಶಾಪಲ್ಲಿ ತಂದು ಹಾಕಿದಾಗ ಅದಕ್ಕೆ ಏನಾಗ್ತದೆ ಅಂದರೆ ಒಂದು ಸ ಒಂದು ಒಂದು ಸ್ವಲ್ಪ ಸಮಯ, ಒಂತೆ ಸಮಯ ನಿಮಗೆ ಅದು ಕೆಲಸ ಮಾಡ್ಬೋದು ಅಷ್ಟೇ. ಮತ್ತೆ ಅದು ನೆಕ್ಸ್ಟ್ ಇನ್ನು ಮಳೆಗಾಲಕ್ಕೆ ಅಗೇನ್ ಹಿಡಿತದೆ. ಸೊ ಈ ಥರದ್ದು ಹಾಕ್ತದೆ. ನಾನೀಗ ಹೇಳುವುದು ಹಾಕ್ತಾ ಇದ್ರೆ ಅದು ನಾನು ನಿಮಗೆ ಪ್ರತಿಯೊಂದು ವಿಡಿಯೋದಲ್ಲಿ ಕೂಡ ಹೇಳ್ತಾ ಇರ್ತೇನೆ ಇದನ್ನು ಹಾಕಬೇಕು ಅಂತ. ಸೊ ಅದನ್ನು ಹಾಕಿದರೆ ನಿಮಗೆ ಕಂಟಿನ್ಯೂ ಅಂದರೆ ಬರುವುದೇ ಇಲ್ಲ. ನಮ್ದು ಇದರಲ್ಲಿ ಯಾವುದ್ರಲ್ಲಿ ಸಹ ಅಷ್ಟು ಎಲ್ಲಿ ಸಹ ನಿಮಗೆ ಗೆಲ್ಲಲ್ಲಿ ನೋಡಿದ್ರು ಪಾಂಬಜಿ ಹಿಡ್ದದಿಲ್ಲ. ಓಕೆ, ಸ್ವಲ್ಪ ಗ್ರೀನ್ ಗ್ರೀನಲ್ಲಿ ಇರ್ತದೆ, ಅದು ಕೊಂಬೆಯಲ್ಲಿ ಬರುವಂಥದ್ದೇ, ಸೊ ಬ್ಲ್ಯಾಕಲ್ಲಿ ಇರ್ತದೆ ಅದೆಲ್ಲ. ಪಾಂಬಜಿ ಅಂದರೆ ಫುಲ್ ಗೆಲ್ಲಿಗೆ ಗ್ರೀನ್ ಹತ್ತಿರ್ತದೆ ಫುಲ್ ಗೆಲ್ಲಿದ್ದು. ಸೊ ಅನ್ ಆ ಥರದ ಪ್ರಾಬ್ಲಮ್ಸ್ ನಮಗೆ ಇಲ್ಲಿ ತನಕ ಸಹ ಬರಲಿಲ್ಲ. ಆ್ಯಂಡ್ we ನಾವು ಅದನ್ನೇ ಹಾಕ್ತಿದ್ದದ್ದು. ಓಕೆ, ಇಂಪಾರ್ಟೆಂಟ್. ನಾನು ನಿಮಗೆ ಪ್ರತಿಯೊಂದು ವಿಡಿಯೋದಲ್ಲಿ ಕೂಡ ಹಾಕ್ತಿರ್ತೇನೆ, ಹೇಳ್ತಾ ಇರ್ತೇನೆ ಕೂಡ. ಸೊ ಅದನ್ನು ವಿಡಿಯೋ ಕೂಡ ಮಾಡಿದ್ದೇನೆ, ಅದನ್ನು ಹೇಗೆ ಮಾಡೋದು ಅಂತ. ಸಗಣಿ ಗೊಬ್ಬರ, ಸಗಣಿ ಗೊಬ್ಬರ ಅಂದರೆ ಸಗಣಿಯನ್ನು ಸುಟ್ಟು, ಖಾಲಿ ಸಗಣಿಯನ್ನು ಸುಟ್ಟು ಅದನ್ನು ತೂಟನ ಅಂತ ಹೇಳ್ತಾರೆ, ಅದನ್ನು ಹಾಕುವಂಥದ್ದು ಗಿಡಗಳಿಗೆ. ಅದು ನಾನು ನಿಮಗೆ ವಿಡಿಯೋ ಡಿಸ್ಕ್ರಿಪ್ ಆ ವಿಡಿಯೋ ನಾನು ಅದು ಹೇಗೆ ಮಾಡಿದ್ದೇನೆ ಅಂತ ಆ ವಿಡಿಯೋನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಹಾಕಿರ್ತೇನೆ ಆ ವಿಡಿಯೋದ್ದು. ಸೊ ಅದನ್ನು ಚೆಕ್ ಮಾಡ್ಬೋದು. ಸಗಣಿಯನ್ನು ಒಣಗಿಸಿ, ಅಂದರೆ ಫಸ್ಟಿಗೆ ಬಿಸಿಲಲ್ಲಿ ಒಣಗಿಸಬೇಕು. ಒಂದು ಈ ಈಗಿನ ಬಿಸಿಲಿಗೆ ನಿಮಗೆ ಒಂದು ಎರಡು ಮೂರು ಬಿಸಿಲು ಸಾಕಾಗ್ಬೋದು, ಎರಡು ಮೂರಲ್ಲ ಒಂದು ನಾಲ್ಕೈದು ಬೇಕಾಗ್ತದೆ. ನಾಲ್ಕೈದು ಬಿಸಿಲು ನೀವು ಮಾಡಿದರೆ ಆ ಸಗಣಿ ಒಣಗ್ತದಲ್ವ, ಅದನ್ನು ಸ್ವಲ್ಪ ಬೆಂಕಿ ಹತ್ತಿಸಬೇಕು. ಅದು ಸಗಣಿಗೆ ಆ್ಯಕ್ಚುಲಿ ಬೆಂಕಿ ಹತ್ತುತ್ತದೆ ರಪಕ್ಕ ಒಣಗಿದ್ದು ಇದ್ದರೆ. ಸೊ ಅದಕ್ಕೆ ಬೆಂಕಿ ಹತ್ತಿಸಿ ಒಂದು ಸ್ವಲ್ಪ ಅದನ್ನು ಕೊಟ್ರೆಯಲ್ಲಿ ಸ್ವಲ್ಪ ಅಗಲ ಮಾಡ್ತಾ ಇರಬೇಕು, ಎಲ್ಲ ಸುಟ್ಟಬೇಕು, ಬ್ಲ್ಯಾಕ್ ಆಗಬೇಕು. ಸೊ ಅದನ್ನು ನೀವು ನೆಲಕಡಲೆ ಹಿಂಡಿಗೆ ಹಾಕದ ಹಾಕುವಾಗ ಆ್ಯಂಡ್ ನೀವು ಇಲ್ಲದ್ರೆ ಖಾಲಿ ಬರೀ ಅದೇ ತೂಟನನ್ನು ಹಾಕ್ಬೋದು. ಸಗಣಿದ್ದು ಗೊಬ್ಬರ ನಾವು ಮಾಡ್ತೇವಲ್ಲ ಅದನ್ನೇ ಖಾಲಿ ಗಿಡಕ್ಕೆ ಹಾಕ್ಬೋದು. ಫಸ್ಟಿಗೆ ನೀವು ನೀರು ಬಿಡ್ತೀರಲ್ಲ, ಆ ಒಂದು ಸರಿ ಈಗ ಒನ್ ಡೇ ನೀವು ನೀರು ಬಿಟ್ಟರೆ ಅದರ ಗಿಡದ ಮೇಲೆ ಎಲ್ಲ ಅದನ್ನು ಸಿಂಪಡಿಸಬೇಕು. ಆ ಗೊಬ್ಬರವನ್ನು ಹೀಗೆ ಧೂಳಿನ ಥರ ಇರ್ತದೆ, ಅದು ಧೂಳಿನ ಥರ ಆಗ್ತದೆ ಅದು ಸುಟ್ಟ ಮೇಲೆ. ಸೊ ಅದನ್ನು ಫುಲ್ ಗಿಡಗಳಿಗೆ ಬುಡಗಳಿಗೆಲ್ಲ ಹೀಗೆ ಹೀಗೆ ತೆಗೆದು ತೆಗೆದು ಬಿಸಾಕುವ ಹಾಗೆ ಆ ಥರ ಮಾಡಬೇಕು ನೀವು ನೀರು ಬಿಟ್ಟಾದ ಮೇಲೆ. ಮತ್ತೊಂದು ಟೂ ಡೇಸ್ ಒನ್ ಡೇಸ್ ನೀರು ಬಿಡುವುದು ಬೇಡ. ಸೊ ಆಗ ಅದು ಅಲ್ಲಿ ಸಾಯುವಂತಹ ಒಂದು ಪ್ರಕ್ರಿಯೆ ನಡೀತದೆ. ಆ ಕ್ರಿಮಿಗಳಿದ್ದರೆ ಆ್ಯಂಡ್ ಪಾಂಬಜಿ ಇದ್ದರೆ ಅದು ಹೋದ ಹೋಗ್ತದೆ. ಸೊ ಟೂ ಡೇಸ್ ಇಲ್ಲದ್ರೆ ಒನ್ ಡೇ ನೀವು ಅದು ಹಾಕಿದ ಮೇಲೆ ಫಸ್ಟ್ ಒದ್ದೆ ಗಿಡಕ್ಕೆ ಹಾಕಬೇಕು ಅದನ್ನು, ಅದು ಸರಿ ಹಿಡ್ಕೊಳ್ಬೇಕು ಗಿಡ. And one day two days ನೀರು ಹಾಕೋದು ಬೇಡ, ನೆಕ್ಸ್ಟ್ ಡೇ ಹಾಕಿದರೆ ಸಾಕಾಗ್ತದೆ, ಅಲ್ಲಿ ತನಕ ಹಾಕಬಾರ್ದು ಎರಡು ಡೇಸ್. ಆ್ಯಂಡ್ ಒಮ್ಮೆ ಟ್ರೈ ಮಾಡಿ ನೋಡಿ, ಇದು ನ್ಯಾಚುರಲ್. ನಾನು ಬೇರೆ ಕೆಮಿಕಲ್ಸ್ ಎಲ್ಲ ಹಾಕೋದು ನಾವು ಕೂಡ ಹಾಕೋದಿಲ್ಲ, ನಾನು ಕೆಮಿಕಲ್ಸ್ ಕೂಡ ಹೇಳಲಿಕ್ಕೆ ಹೋಗುದಿಲ್ಲ. ಆ್ಯಂಡ್ ನಾವು ಶಾಪಲ್ಲಿ ಇಲ್ಲಿ ತನಕ ಅದಕ್ಕೆ ತರಲೂ ಸಹ ಇಲ್ಲ. ಬಟ್ ಇದು ನಾವು ಹಾಕುದು ನಂದು ಅಮ್ಮ ಹತ್ರ ನಾನು ಕೇಳಿ ಇನ್ಫಾರ್ಮೇಷನ್ ತಗೊಂಡದ್ದು, ಯಾಕಂದರೆ ಅವರು ಮೊದಲಿಂದ ಸಹ ಹೂವಿನ ಗಿಡದ ಬಗ್ಗೆ ಹೂವಿನ ಗಿಡ ಮಾಡ್ತಿದ್ದವರು. ಕೇಳಿದೆ ನ್ಯಾಚುರಲ್ ಆಗಿ ಏನು ಮಾಡುವುದು ಅದಕ್ಕೆ ಮದ್ದು ಅಂತ. ನನಗೆ ತುಂಬ ಜನ ಕ್ವಶನ್ಸ್ ಕೇಳ್ತಿದ್ದಾರೆ youtube ಲ್ಲಿ ಅಂತ. ಸೊ ಅವರು ಅದೇ ಹೇಳಿದ್ದು, ಇಂಪಾರ್ಟೆಂಟ್ ಅಂದರೆ ನೀವು ತೂಟನ ಹಾಕಬೇಕು.
ಒದ್ದೆ ಗಿಡಕ್ಕೆ ಸರಿಯಾಗಿ ಮತ್ತೆ ಎರಡು ಟೂ ಡೇಸ್ ಒನ್ ಡೇಸ್ ನೀರು ಬಿಡಬಾರ್ದು. ಸೊ ಆಗ ನಿಮಗೆ ಅದನ್ನೊಮ್ಮೆ ಅದು ಹೋಗೋ ಚಾನ್ಸಸ್ ಇರ್ತದೆ. ನೀವು ಟ್ರೈ ಮಾಡಿ. ಕೆಮಿಕಲ್ ಹಾಕಿದರೆ ನನಗೆ ಗೊತ್ತಿಲ್ಲ, ಇರ್ಬೋದು ಮೇ ಬಿ ಮದ್ದು, ಬಟ್ ಇದು ಒಮ್ಮೆ ಟ್ರೈ ಮಾಡಿ ನೋಡಿ. ಏನು ಸೈಡ್ ಎಫೆಕ್ಟ್ಸ್ ಇಲ್ಲ, ಹೂ ಆಗುದಿಲ್ಲ ಅಥವಾ ಗಿಡ ಹಾಳಾಗ್ತದೇನೋ ಅದೇನು ಏನು ಸೈಡ್ ಎಫೆಕ್ಟ್ಸ್ ಇಲ್ಲ. ಒಮ್ಮೆ ಟ್ರೈ ಮಾಡಿ ನೋಡಿ. ಸೊ ತುಂಬ ಜನ ಕ್ವಶನ್ಸ್ ನನಗೆ ಅದೇ ಕೇಳ್ತಿದ್ರು, ಸಗಣಿ ಇದ್ರೆ ಅಥವಾ ಬೇರೆ ಬದಿ ಮನೆಯಲ್ಲಿ ಮಿನಿ ಸಗಣಿ ಇಲ್ಲದಿದ್ದವರು ಬದಿ ಮನೆಯಲ್ಲಿ ಒಂದು ಯಾವ ದನ ಯಾರಾದಾದ್ರು ಇದ್ರೆ ಅಲ್ಲಿಂದ ಸಗಣಿ ತಗೊಂಡು ಬಂದು ಸುಟ್ಟು ಸ್ವಲ್ಪ ಹಾಕಿ ನೋಡಿ, ಒಂದು ಎರಡು ಮೂರು ಗಿಡಗಳಿಗೆ ಫಸ್ಟಿಗೆ ಎಲ್ಲಿ ಯಾವುದ್ರಲ್ಲಿ ಉಂಟು ಆ ಗಿಡಗಳಿಗೆ ಹಾಕಿ ನೋಡಿ. ಸೊ ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಯಾಕಂದರೆ ಯಾವತ್ತಿದ್ರೂ ನ್ಯಾಚುರಲ್ಸ್ ಹಳ್ಳಿ ಐಟಮ್ಸ್ ಫೇಲ್ ಆದದಿಲ್ಲ. ಓಕೆ, ಆ್ಯಂಡ್ ಸೈಡ್ ಫೇಲ್ ಆದರೂ ಕೂಡ ಸೈಡ್ ಎಫೆಕ್ಟ್ಸ್ ಕೂಡ ಇಲ್ಲ. ಕೆಮಿಕಲ್ ನಿಮಗೆ ಒಂದು ವೇಳೆ ಅದರಲ್ಲಿ ಹೋಗದಿದ್ದರೆ ಸೈಡ್ ಎಫೆಕ್ಟ್ಸ್ ಆಗ್ಬೋದು. ಗಿಡಗಳು ಹಳದಿ ಕಲರ್ಗೆ ಈ ಟೈಮಲ್ಲಿ ಹಾಕಿದರೆ ನೀವು ಗಿಡಗಳು ಹಳದಿ ಕಲರ್ಗೆ ತಿರುಗುವಂಥ ಚಾನ್ಸಸ್ ಇರ್ತದೆ. ಆ್ಯಂಡ್ ಒಂದು ವೇಳೆ ಅದು ಹೋಗದಿದ್ದರೆ, ವೈರಸ್ ಮಿನಿ ಹೋಗದಿದ್ದರೆ ಸೈಡ್ ಎಫೆಕ್ಟ್ಸ್ ಕೂಡ ಆಗಿರ್ತದೆ ಕೆಲವು ಕೆಮಿಕಲ್ಸ್ ಇದ್ದು. ಎಲ್ಲೋ ಕಲರ್ಗೆ then ಹೂವು ಆಗದೆ ಹೋಗುದು, ಸುಡುವಂತ ಸುಟ್ಟು ಹೋಗುವ ರೀತಿ ಆಗ್ತದೆ ಗಿಡಗಳೆಲ್ಲ, ನೀರೆಲ್ಲ ಕಮ್ಮಿ ಇದ್ದವರು. ಸೊ ಇದನ್ನು ನಾನು ಹೇಳಿದನ್ನೊಮ್ಮೆ ಟ್ರೈ ಮಾಡಿ ನೋಡಿ. ಎಸ್, ಇನ್ಫಾರ್ಮೇಷನ್ ಸಿಕ್ಕಿದಂತೆ ಅಂದ್ಕೊಳ್ತೇನೆ. ನಮ್ಮದು ತೋರಿಸ್ತೇನೆ ನಾನು ಬೇಕಾದರೆ. ನಮ್ಮದು ಯಾವ ಗಿಡದ ಬುಡದಲ್ಲಿ ಕೂಡ ಹಾಗೆ ಪಾಪಜಿಲ್ಲ, ಯಾಕಂದ್ರೆ ನಮ್ಮದು ಅಮ್ಮ ಅವರು ಹಾಕ್ತಾ ಇರ್ತಾರೆ, ಸ್ಟಾಕ್ ಮಾಡಿಟ್ಟಿದ್ದಾರೆ. ಸುಟ್ಟು ಮೊನ್ನೆ ಮಾಡಿದ್ದು ಇದು ಒಂದು ಗೋಣಿ ಮಾಡಿದ್ದಾರೆ, ಇಷ್ಟು ದೊಡ್ಡ ಗೋಣಿಯಲ್ಲಿ ನೋಡಿ ಸಗಣಿ ಸುಟ್ಟು ಇದು ಹಾಕ್ತಾ ಇರ್ತಾರೆ. ಹೆಚ್ಚೆಲ್ಲ ಕಡಲೆ ಹಿಂಡಿ ತಂದರೂ ಕೂಡ ಇದಕ್ಕೆ ಅದಕ್ಕೆ ಕೂಡ ಹಾಕ್ತಾರೆ ಇವರು, ಸ್ವಲ್ಪ ಬೆರೆಸಿ ಬುಡಕ್ಕೆ ಹಾಕ್ತಾರೆ. ಆ್ಯಂಡ್ ಇಲ್ಲದಿದ್ದರೂ ಹೀಗೆ ಸಿಂಪಡಿಸ್ತಾ ಇರ್ತಾರೆ. ಹೀಗೆ ನೋಡುದು ಹೊಗೆ ಥರ ಇರ್ತದೆ ಹೀಗೆ. ನಿಮಗೆ ಹಾಕುದು ಕೂಡ ನಾನು ಅದು ಒಂದು ವಿಡಿಯೋ ಮಾಡಿದ್ದೇನೆ, ಅದು ಅವ್ರು ಹೇಗೆ ಹೀಗೆ ಮೇಲೆ ಮೇಲೆ ಗಿಡಗಳಿಗೆ ಹಾಕಿದ್ರೆ ಇದು ಸ್ವಲ್ಪ ನಮ್ಮದು ಹುಳ ಹಿಡಿಯುವುದು ಸಹ ಹಾಗೆ ಏನೂ ಇಲ್ಲ ಇಲ್ಲಿ ಅಡಿಯಲ್ಲಿ. ಇದು ಸ್ವಲ್ಪ ಒದ್ದೆ ಆಗಬೇಕು ನೋಡಿ, ಇದು ನಿಲ್ಲುವುದಿಲ್ಲ ಹೀಗೆ ಹೀಗೆ ನಿಂತಿದೆ, ಅದು ಬಿಸಕ್ಕಿದೆಲ್ಲ ಜಸ್ಟ್ ಜಸ್ಟ್ ಇದು ಒದ್ದೆ ಆಗಿ ನಿಲ್ಬೇಕು. ಹೀಗೆ ಎಂಥ ಕ್ರಿಮಿ ಇದ್ರೂ ಕೂಡ ಇದು ನಿಲ್ತದಲ್ಲ ಹೀಗೆ ಎಲೆಯಲ್ಲಿ ಅಂಟಿ, ಆಗ ಹೋಗ್ತದೆ. ಎರಡು ಡೇಸ್ ನೀರು ಬಿಡಬಾರ್ದು ಮಾತ್ರ, ರಿಯಾಕ್ಷನ್ ಆಗ್ತದೆ. ಬುಡಕ್ಕೆ ನೀವು ನೆಲಗಡಲೆ ಹಿಂಡಿ ಹಾಕುವಾಗ ಸಹ ಉಂಟಲ್ಲ, ಅದಕ್ಕೆ ಸಹ ಸ್ವಲ್ಪ ನೀವು ಯಾವತ್ತು ಇದು ಸಗಣಿದ್ದು ಗೊಬ್ಬರ ಮಾಡ್ತೇವಲ್ಲ ನಾವು, ಟೂಟನ್ ಮಾಡ್ತೇವಲ್ಲ, ಅದನ್ನು ಸಹ ಹಾಕಿ ಬೆರೆಸಿ ಹಾಕಿದರೆ ಒಳ್ಳೇದು, ಅದರೊಟ್ಟಿಗೆ ಒಳ್ಳೆ ಎಫೆಕ್ಟ್ ಆಗ್ತದೆ. ಅಂದರೆ ಗಿಡಗಳಿಗೆ ಹೂ ಚಿಗುರುದಕ್ಕೆ, ಹೂ ಆಗಲಿಕ್ಕೆ. ಅದು ನಾನು ನಿಮಗೆ ಪದೇ ಪದೇ ಹೇಳ್ತಾ ಇರ್ತೇನೆ, ಹೇಳುವ ಅಗತ್ಯ ಇಲ್ಲ. ಆ್ಯಂಡ್ ಇದು ಬ್ಲ್ಯಾಕ್ ಬ್ಲ್ಯಾಕ್ ಉಂಟು ನೋಡಿ, ನಮ್ಮ ಕೆಲ ಹೆಚ್ಚಾಗಿ ಬ್ಲ್ಯಾಕ್ ಇದೆ. ಇದೇನು ಪ್ರಾಬ್ಲಮ್ ಅಲ್ಲ, ಇದು ನಾರ್ಮಲ್. ಓಕೆ, ಇದೇನು ಆಗುದಿಲ್ಲ ಗಲ್. ಇದು ಮಲ್ಲಿಗೆ ಗಿಡದ ಎಲ್ಲ ನಮ್ಮಲ್ಲಿ ಇದು ಬ್ಲ್ಯಾಕ್ ಇರುದು ಹೆಚ್ಚಾಗಿ, ಇದೇನು ಪ್ರಾಬ್ಲಮ್ ಇಲ್ಲ. ಓಕೆ, ಪಾಮಜೆಲ್ಲ ಹಿಡಿದ್ರೆ ಅದೇ. ನಂತರ ತುಂಬ ಜನ ಕ್ವಶನ್ ಕೇಳಿದ್ರೆ ಅದಕ್ಕೋಸ್ಕರ ನಾನು ತೋರಿಸಲಿಕ್ಕೆ ಮಾಡಿದ್ದು ಇದು ವಿಡಿಯೋ. ಮಲ್ಲಿಗೆ ಗಿಡಕ್ಕಂತಲ್ಲ, ತರಕಾರಿ ಮಾಡಿದ್ರು ಕೂಡ ಅದಕ್ಕೆ ಅಮ್ಮ ಹಾಕ್ತಾ ಇರ್ತಾರೆ, ಹುಳ ಹಿಡಿಬಾರ್ದು ಆ್ಯಂಡ್ ಆ ಥರದ್ದು ಏನಾದರೂ ಹಿಡಿಬಾರ್ದು ಅಂತ ಅದೇ ಹಾಕುದು. ಕೆಮಿಕಲ್ಸ್ ಏನು ತಂದು ಹಾಕುದಿಲ್ಲ, ತೂಟನ ಮತ್ತು ಗೊಬ್ಬರ, ಹಟ್ಟಿ ಗೊಬ್ಬರ ಅಷ್ಟನ್ನೇ ಹಾಕ್ತೀವಿ. ಈಗ ನಾವು ಹಟ್ಟಿ ಗೊಬ್ಬರ ಹಾಕ್ತಿದ್ದೇವೆ, ನೀರು ಕೂಡ ಬಿಡ್ತಿದ್ದಾರೆ. ಸೊ ಹಾಗಾಗಿ ಇನ್ನು ಮಳೆಗಾಲಕ್ಕೆಲ್ಲ ಹಾಕಿದರೆ ಹಟ್ಟಿ ಗೊಬ್ಬರ ಉಂಟಲ್ಲ, ತುಂಬ ನೀರು ನಿಂತು ಕೊಳ್ತು ಹೋಗ್ತದೆ. ಸೊ ಅದಕ್ಕೋಸ್ಕರ ಈಗಲೇ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನೀರಿದ್ದವರು ಮಾತ್ರ ಹಾಕಿ, ಇಲ್ಲದ್ರೆ ಹಾಕಬೇಡಿ, ಸುಟ್ಟು ಹೋಗ್ತದೆ ಹಟ್ಟಿ ಗೊಬ್ಬರ ಅಲ್ವಾ ಡೈರೆಕ್ಟ್. ಸೊ ಹಾಗಾಗಿ ಆ್ಯಂಡ್ ಎಸ್, ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ ಅಂದ್ಕೊಳ್ತೇನೆ.
ಬೇರೆ ಏನಾದರೂ ಕ್ವಶನ್ಸ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ನನಗೆ ತಿಳಿದಷ್ಟು ಮಟ್ಟಿಗೆ ನಾನು ನಿಮಗೆ ಹೇಳಲಿಕ್ಕೆ ಪ್ರಯತ್ನ ಪಡ್ತೇನೆ. ಸೊ ಲೈಕ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ, ಹಾಗೂ ನನ್ನ ಚಾನಲ್ಗೆ ಸಬ್ಸ್ ಸಬ್ಸ್ಕ್ರೈಬ್ ಆಗದಿದ್ದವರು ಸಬ್ಸ್ಕ್ರೈಬ್ ಮಾಡಿ, ಹೊಸಬರಾಗಿದ್ದವರು ನನ್ನನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಹೊಸ ವಿಷಯಗಳನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೇನೆ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.